ಎಲ್ಲರಿಗೂ ನಮಸ್ಕಾರ. ನಾನು ಸುರೇಖಾ ಎಸ್ ಪಾಟೀಲ್, ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರದ ಎನ್ ಸಿ ಡಿ ವಿಭಾಗದಲ್ಲಿ ಪ್ರಯೋಗಶಾಲಾ ತಂತ್ರಜ್ಞೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರದ ಎಲ್ಲ ಉಪಕೇಂದ್ರದ ನಾಗರಿಕರಿಗೆ ಹೃದಯಾಘಾತದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಹೃದಯ ನಮ್ಮ ಎದೆಯ ಗೂಡಿನ ಎಡಭಾಗಕ್ಕೆ ಬಾಗಿರುವ ಒಂದು ಮುಷ್ಟಿಗಾತ್ರದ ಅಂಗ. ಇದು ತಾಯಿಯ ಗರ್ಭಾವಸ್ಥೆಯ ಎರಡನೇ ವಾರದಲ್ಲಿಯೇ ರಚನೆಗೊಂಡು ಕೊನೆಯ ಜೀವವಿರುವವರೆಗೂ ನಿರಂತರವಾಗಿ ಬಿಡುವಿಲ್ಲದೆ ಕಾರ್ಯನಿರ್ವಹಿಸುತ್ತದೆ. ಹೃದಯವು ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನು ಪಂಪ್ ಮಾಡುವ ಒಂದು ಸಾಧನ ಎಂದು ಹೇಳಬಹುದು. ಆದ್ದರಿಂದ ಎಲ್ಲರಿಗೂ ಹೃದಯದ ಬಗ್ಗೆ ಜಾಗರೂಕತೆ ಮತ್ತು ಜಾಗೃತಿ ಎರಡು ಅತಿ ಅವಶ್ಯಕ. ಗ್ರಾಮದ ಜನತೆಯಲ್ಲಿ ಯಾರಿಗಾದರೂ ಎದೆಯ ಭಾಗದಲ್ಲಿ ನೋವು, ಉಸಿರಾಟದ ತೊಂದರೆ, ಕೈ, ಕತ್ತು, ದವಡೆಯಲ್ಲಿ ತೀವ್ರತರ ನೋವು, ಹೊಟ್ಟೆಯಲ್ಲಿ ಸಂಕಟ, ದಣಿವು, ತಲೆ ಸುತ್ತು, ವಾಂತಿ ಇಂತಹ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ಆಸ್ಪತ್ರೆಗೆ ಬಂದು ವೈದ್ಯರ ಸಲಹೆ ಮೇರೆಗೆ ECG ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕೆಂದು ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಮರ್ದೀಪ್ ಪವಾರ್ ಸರ್ ಅವರು ಸೂಚಿಸಿದ್ದಾರೆ. ಹಾಗೆಯೇ ಸರ್ ಅವರು "Prevention is better than cure" ಎನ್ನುವ ಯುಕ್ತಿಯಂತೆ ಹೃದಯಾಘಾತವನ್ನು ತಡೆಯಲು ಗ್ರಾಮಸ್ಥರಿಗೆ ಕೆಲವೊಂದು ಸಲಹೆಗಳನ್ನು ಕೂಡ ನೀಡಿದ್ದಾರೆ. ಅವುಗಳನ್ನು ಈಗ ಒಂದೊಂದಾಗಿ ಆಲಿಸೋಣ. ಮೊದಲನೆಯದು, ವೇಗ ನಡಿಗೆ ಮತ್ತು ಯೋಗವನ್ನು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳುವುದು. ಎರಡನೆಯದು, ಆರೋಗ್ಯಕರ ಆಹಾರವನ್ನು ಸೇವಿಸುವುದು ಮತ್ತು ಆಹಾರದಲ್ಲಿ ಉಪ್ಪನ್ನು ಮಿತವಾಗಿ ಬಳಸುವುದು. ಮೂರನೆಯದು, ದುಶ್ಚಟಗಳಾದಂತಹ ಧೂಮಪಾನ, ಮದ್ಯಪಾನ, ತಂಬಾಕು ಇವುಗಳ ಸೇವನೆಯಿಂದ ದೂರವಿರುವುದು. ಕೊನೆಯದಾಗಿ, ಧನಾತ್ಮಕವಾಗಿ ಆಲೋಚಿಸುವುದು. ಎಲ್ಲರಿಗೂ ಧನ್ಯವಾದಗಳು.